ನಿಮ್ಮ ಶಾಲೆಗೆ ಇಲ್ಲಂದ್ರೂ ಒಂದು ವರ್ಷದಲ್ಲಿ 10 ಲಕ್ಷದ ಮೇಲ್ಗಡೆ ಅನುದಾನ ಬರ್ತದೆ. ಅದು ಯಾವ ರೀತಿ ಆಗ್ತಾ ಇದೆ ಅನ್ನೋದು ನೀವು ಗಮನ ಹರಿಸ್ಬೇಕು ಸರ್. ಇದಷ್ಟೇ ಅಲ್ಲ, ಇದಕ್ಕೆ ಕಡಿಮೆ ಇದೆ ಬಿಡಿ, ಏನ್ ಮಾಡೋದು, ಮಕ್ಕಳಿಗೆ ಪಠ್ಯ ಪುಸ್ತಕ ಶೂಸ್ ಬಂದಿರ್ತದೆ, ಅದು ವಿತರಣೆ ಮಾಡಿರ್ತಾರೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಈ ಆಡಿಟ್ ಬಂದಿಲ್ಲ ಸರ್ ಈ ಶಾಲೆಗೆ. ಅದು ಮುಂದಿನ ದಿನಗಳಲ್ಲಿ ಬರ್ಬೋದು. ನೀವು ಪ್ರತಿದಿನ ಯಾರು ಪೋಷಕರಿದ್ದೀರಿ, SDMC ಅಧ್ಯಕ್ಷರಿದ್ದೀರಿ, ಊರ ಹಿರಿಯ ನಾಗರಿಕರಿದ್ದೀರಿ, ಪಂಚಾಯತಿ ಮೆಂಬರ್ಸ್ ಇದ್ದೀರಿ, ಬಂದು ಊಟ ಎಲ್ಲ ಟೆಸ್ಟ್ ಮಾಡಿ ಹೋಗ್ಬೇಕು ನೀವು ಯಾವ ತರ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಈಗ ನಾವೊಂದೆರಡು ಮಾತು ಮಾತಾಡ್ತೇನೆ.
ಚರ್ಚೆ ಆದ ನಂತರ ಮಾತಾಡ್ತೀವಿ.
ಇಲ್ಲ.
ನೀವು ಹೆಡ್ ಮಾಸ್ಟರ್ ಅಲ್ಲ, ನಮ್ದೆಲ್ಲ ಚರ್ಚೆ ಮುಗಿಲಿಲ್ಲ.
ಸಂದರ್ಭ ಚರ್ಚೆ ಮಾತಾಡ್ಬಿಟ್ರೆ
ಇಲ್ಲ, ಬೇಡ. ಎಲ್ಲ ಆಮೇಲೆ ಎಲ್ಲ ವಿಷಯ ತಿಳ್ಕೊಂಡು ಆ ನಂತರ ಮಾತಾಡೋದು.
गजानन सांगाय काय बी बोला.
ನೀವು ಮಾತಾಡ್ರಿ ಚರ್ಚೆ ಅಂದ್ರೆ ನಾನು ಕೊಡ್ತೇನೆ.
पालकाचं काय ಬೇಡಿಕೆ काय
ಸಾಡೆ
परसू बोला की तुम्ही गप्प
ನೀವು ಮಾತಾಡ್ರಿ ಚರ್ಚೆ ಸಲುವಾಗಿ. ಇದು ಉತ್ತಮ ಇದು. ಹಿಂಗ್ ಅಂದ್ರೆ ಚರ್ಚೆ ಮಾಡ್ಬೇಕಂತ ಇದೆ, ಚರ್ಚೆ ಮಾಡ್ಬೇಕು.
मॅडम बी असं असं ह्यो पोर येला नाही, शाळा सोडून घेणार नाही, घेऊन येणार गावात. तेवढं काय बी म्हणून मॅडम.
तेच विचार का शिकेना?
तुम्ही
सांगू पोरं का शिकेना बाबा, काय
हो, पालकांनी म्हणून सांगितलं की पोर तुम्हाला येईना.
हा, येई नाही. म्हणून आम्हाला दोन एकदी सधी सधी सांगायचं.
काय?
तुम्ही येऊ ना.
बोला, कशी का असं बोला, आम्ही का असं बोलतो वा? बोला तुम्ही.
आम्हाला कन्नडच कळना.
मराठी में बोला, आम्ही मराठी बोला.
कळलं बोलत नाही. मराठी सांगितलं तर कळणार.